ಇವಾಗ ನೋಡ್ರಿ, ಗಾಡಿ ಪಾಸ್ ಪಾಸ್ ಆಗ್ತಿದೆ, ಪಾಸ್ ಆಗ್ತಿದೆ. ಯಾವುದೇ ಪ್ರಕಾರ ಎಲ್ಲೂ ಬ್ರೇಕ್ ಆಗ್ತಿಲ್ಲ ಪೈಪ್ ನಮ್ದು ಪೂರಾ.
ಓ ಹೋ ಹೋ ವೀಕ್ಷಕರು ನೋಡಿ,
ಪೂರಾ A to Z pipe press ಆಗ್ತಿದೆ ಪೂರಾ, ಏನು ಆಗ್ತಿಲ್ಲ ನೋಡ್ರಿ ಪೂರಾ.
ಏನೂ ಆಗ್ತಾ ಇಲ್ಲ ಅಲ್ವಾ? ಮತ್ತೆ ಫ್ಲೆಕ್ಸಿಬಲ್ ಆಗ.
ನಾನು ಪೈಪ್ ಎತ್ತಿ ತೋರಿಸ್ತೀನಿ ನೋಡ್ರಿ.
ಓಕೆ
ಇದು ಪೂರಾ ಎಲ್ಲಿ ಎಲ್ಲಿವರೆಗೂ ಪೂರಾ ಪ್ರೆಸ್ ಆಗಿದೆ.
ಓಕೆ,
ಓಕೆನಾ? ಎಲ್ಲಾ ಕಡೆ ಹಿಂಗೆ ಚುಚ್ಚಿದೆ, ಚುಚ್ಚಿದ್ರು ಎಲ್ಲೂ ಒಂದು ಕಡೆ ಬ್ರೇಕ್ ಆಗಿಲ್ಲ, ಎಲ್ಲಾ ಕಡೆ ಪ್ರೆಸ್ ಆಗಿದೆ ಅಷ್ಟೇ ಜಸ್ಟ್.
ಏನೂ ಆಗಿಲ್ಲ ಅಷ್ಟೇ.
ಇದು ನೋಡ್ರಿ, ಇದು ನಮ್ P V C pipe machine, ಇದೇ ಪ್ಲಾಂಟ್, ಇದೇ ಮಿಷಿನ್.
ಓ
ಇದರಲ್ಲಿ ನಾವು ಅರ್ಧ ಇಂಚಿಂದ ಎಂಟು ಇಂಚ್ ವರೆಗೂ ಪೈಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಪೂರಾ ಒಳ್ಳೆ ಗುಣಮಟ್ಟದ ಪೈಪ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ,
ಟ್ರಕ್ ಮೇಲೆ ಓಡಿಸಿದಾಯ್ತು, ಜೆ ಸಿ ಬಿ ಮೇಲೆ ಓಡಿಸಿದಾಯ್ತು, ಆದ್ರೂ ನಮ್ಮ ಪೈಪ್ ಏನು ಆಗಿಲ್ಲ ಅಂತ. ಸೊ ನಾನು ಹೇಳ್ತೀನಿ ಆದಷ್ಟು ರೈತ ಬಾಂಧವರಿಗೆ ವಿಮಲ್ ಪೈಪ್ ಅನ್ನ ಯೂಸ್ ಮಾಡ್ರಿ.
ಗ್ರೇಟ್ ಸರ್.
Hundred percent horticulture, agriculture, sericulture ಈ ಮೂರು ಡಿಪಾರ್ಟ್ಮೆಂಟ್ ನಮ್ದು ಅಪ್ರೂವಲ್ ಇದೆ.
ಓ ಮೂರು ಅಪ್ರೂವಲ್ ಇದೆ, ಸಹಾಯಧನ ಸಿಗುತ್ತೆ
ಪೂರಾ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಾಗೆ ಯಾರೇ ರೈತರು ಎಲ್ಲಿ ಪರ್ಚೇಸ್ ಮಾಡಿದ್ರು ನೀವು ಆರಾಮಾಗಿ ಸಹಾಯಧನ ಅಲ್ಲಿ ಬೇಕಾ ಕ್ಲೈಮ್ ಮಾಡ್ಕೋಬಹುದು. ನಾವು ಅದಕ್ಕೋಸ್ಕರ ಬಿಲ್ ಕೊಟ್ಟು ನಿಮಗೆ ಕ್ಲೈಮ್ ಮಾಡಿಸಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಹಂಡ್ರೆಡ್ ಅದನ್ನ ಮಾಡ್ತೀರಾ? ಓಕೆ, ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ
ಈಗ ನಿಮ್ಮನ್ನ ಭೇಟಿಯಾಗಿ ತುಂಬಾ ಖುಷಿ ಅನ್ಸಿದ್ ನನಗೆ.
ಜಿ.
ಸೊ ಕರ್ನಾಟಕದಲ್ಲಿ ನಿಮ್ದೇ ಒಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ವಿಮಲ್ದು.
ಹೌದು
ಸೊ ವಿಮಲ್ ಅಂತಂದ್ರೆ ಕರ್ನಾಟಕಕ್ಕೆ ಫೇಮಸ್ ಇದೆ. ಸೊ ಹಂಗಾಗಿ ಸರ್ ಫಸ್ಟ್ ನಿಮ್ಮನ್ನು ಬ್ರೀಫ್ ಆಗಿ ಒಂದು ಪರಿಚಯ ತಿಳಿಸ್ಕೊಡಿ ಸರ್.
ಹೌದು ಸರ್. ಕರ್ನಾಟಕದ ಎಲ್ಲ ಸಮಸ್ತ ಜನತೆಗಳಿಗೆ ನಮ್ಮ ವಿಮಲ್ ಪೈಪ್ಸ್ ಕಡೆಯಿಂದ ನಮಸ್ಕಾರಗಳು. ನಾವು ಆಲ್ರೆಡಿ ಮೂವತ್ತು ವರ್ಷದಿಂದ ನಮ್ಮ ಚಳ್ಳಕೆರೆ ನಗರದಲ್ಲಿ, ನಾವು ಚಿತ್ರದುರ್ಗ ಡಿಸ್ಟಿಕ್ ಇಂದ ನಮ್ದು P V C pipe, drip irrigation, ಅದಾದ ಮಲ್ಚಿಂಗು, ಟ್ಯಾಂಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇವತ್ತು ಮೂವತ್ತು ವರ್ಷದಿಂದ ಎಲ್ಲ ರೈತರ ಜನರಿಗೆ ನಮ್ಮ ಕಂಪನಿ ಸರ್ವ್ ಮಾಡ್ತಾ ಇದೆ. ಇವತ್ತು ಪಾಯಿಂಟ್ ಆಲ್ ಓವರ್ ಕರ್ನಾಟಕದಾಗೆ ನಮ್ದು ನಿಯರ್ ಬೈ ಸಾವಿರದ ಸಾವಿರದ ಇನ್ನೂರು ಶಾಪ್ಸ್ ಇದೆ ಪಾಯಿಂಟ್.
ಓಕೆ ಸರ್, ಈಗ ಇಷ್ಟೆಲ್ಲ ಆಯ್ತು. ಸೊ ನಿಮ್ಮ ಕಡೆಯಿಂದ ಮೈಕ್ರೋ ಡೀಲರ್ಶಿಪ್ ಕೊಡ್ತಾ ಇದ್ರಿ, ಫ್ರಾಂಚೈಸಿ ಕೊಡ್ತಾ ಇದ್ರಿ ಅಂತ ಹೇಳಿದ್ರಿ. ಯಾವ್ಯಾವ ತರ ಅನುಕೂಲ ಇದೆ ಸರ್? ಯಾವ್ಯಾವ ಟೈಪ್ ಜನರೆಲ್ಲ ಯೂತ್ ಎಲ್ಲ ಮಾಡ್ಬೋದು, ಯಾವ ತರ ಮಾಡ್ಬೋದು, ನಿಮ್ ಜೊತೆ ಕೈ ಜೋಡಿಸ್ಬೋದು
ಈಗ ನಾವು ಯೂತಿಗೆ ಒಂದು ಕಾಲ್ ಫಾರ್ ಮಾಡ್ಬೇಕಂತ ಇದೀವಿ ಯುವಕರಿಗೆ.
ಯುವಕರಿಗೆ? ಓಕೆ,
ಯಾಕೆಂತಂದ್ರೆ ಅವರೆಲ್ಲ ಜಾಬ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದ್ದಾರೆ.
ಹೌದು
ಅವ್ರ ಸ್ವಂತ ಪ್ಲೇಸ್ ಬಿಟ್ಟು, ಅವ್ರು ಯಾವ ಊರ್ನಾಗ ಇರ್ತಾರೋ ಅವ್ರ ಅಪ್ಪ ಅಮ್ಮನ ಬಿಟ್ಬಿಟ್ಟು, ಅವ್ರ ಫ್ಯಾಮಿಲಿ ಎಲ್ಲ ಬಿಟ್ಬಿಟ್ಟು ದೊಡ್ಡ ಸಿಟಿಗೆ ಹೋಗ್ಬೇಕು, ಅಲ್ಲಿ ಜಾಬ್ ಮಾಡ್ಬೇಕು ಅಂತ ಪಾಯಿಂಟ್ ಯೋಚನೆ ಮಾಡ್ತಾರೆ. ಅಲ್ಲಿಂದ ಎಕ್ಸ್ಪೆನ್ಸಸ್ ಬಹಳ ಎಕ್ಸಸ್ ಆಗ್ಬಿಟ್ಟು ಅವ್ರಿಗೆ ಕಾಂಪಿಟೇಷನ್, ಜಾಬ್ನಾಗೂ ಬಹಳ ಕಾಂಪಿಟೇಷನ್ ಆಗ್ಬಿಟ್ಟು ಅದ್ರಾಗಲೇ ಬಹಳ ಕಾಂಪ್ಲಿಕೇಟಿವ್ ಆಗ್ತಾ ಇದೆ ಅವರಿಗೆ.
ಹೌದು
ಈ ಕಡೆ ಫ್ಯಾಮಿಲಿ ನೋಡ್ಬೇಕು, ಇತ್ಲಾಗ ನಾವು ಜಾಬ್ ನೋಡ್ಬೇಕು ಅನ್ನೋ ಪಾಯಿಂಟ್ ಇಂದ ಅಂತ.
ಓಕೆ ಹೌದು
ಅದಕ್ಕಾಗಿ ನಾವು ನಮ್ಮ ವಿಮಲ್ ಪೈಪ್ಸ್ ಕಡೆಯಿಂದ ಏನ್ ಮಾಡ್ತಾ ಇದೀವಿ, ಎಲ್ಲ ಹಳ್ಳಿ, ತಾಲೂಕು, ಹೋಬಳಿ ಅಥವಾ ನಿಮ್ಮ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಎಲ್ಲಿ ಬೇಕು ಅಲ್ಲಿ ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ ಆ ಪ್ಲೇಸ್ಗಳಿಗೆ ನೀವು ಒಂದು ಡೀಲರ್ಶಿಪ್ ಕೊಡ್ಬೇಕಂತ, ಮೈಕ್ರೋ ಡೀಲರ್ಶಿಪ್ ಸಿಸ್ಟಮ್.
ಓಕೆ,
ಒಂದ್ ಅನ್ಕೊಳ್ಳಿ, ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಪಾಯಿಂಟ್ ಇಂದ ನಿಮ್ಮ ಸ್ಪಾಟ್ ನಾಗೇನೆ ನೀವು ಒಂದು ಅಂಗಡಿ ಓಪನ್ ಮಾಡ್ಬೋದು ಡ್ರಿಪ್ ಇಂದು ಅಂತ
ಮೈಕ್ರೋ ಡೀಲರ್ಶಿಪ್ ಎಲ್ಲರಿಗೂ ಕೊಡ್ತಾರೆ ಸೇಲ್ಸ್ಗೆ.
ಆ ವ್ಯವಸ್ಥೆ ಮಾಡ್ತೀವಿ ನಮ್ಮ ಕಡೆಯಿಂದ ಪಾಯಿಂಟ್ ಇಂದ.
ಓಕೆ, ಕಾಂಪಿಟೇಷನ್ ಅಂತೂ ಎಲ್ಲ ಕಡೆ ಇರುತ್ತೆ. ಸೊ ಅವ್ರಿಗೆ ಅಲ್ಲಿ ಯಾವ ತರ ಸೇಲ್ ಮಾಡ್ಕೋಬೇಕು, ಅವ್ರಿಗೆ ನಾಲೆಜ್ ಇರಲ್ಲ, ಅವ್ರಿಗೆ ನೀವೆಲ್ಲ ಹೆಂಗ್ ಸಪೋರ್ಟ್ ಮಾಡ್ತೀರಾ?
ಆ ನೀವು ಇದೊಂದು ಒಳ್ಳೆ ಕ್ವಶನ್ ಕೇಳಿದಿರಿ. ಇವತ್ತು ಕಾಂಪಿಟೇಷನ್ ಎಷ್ಟು ಹೆವಿ ಆಗಿದೆ ಅಂದ್ರೆ ಬಹಳಷ್ಟು ಮ್ಯಾನುಫ್ಯಾಕ್ಚರ್ಸ್ಗಳು, ಬಹಳಷ್ಟು ಡೀಲರ್ಗಳು ಎಲ್ಲಾ ಕಡೆ ಅವ್ರದೇ ಆದಂತ ಕಾಂಪಿಟೇಷನ್ಸ್ ಇದೆ ಪಾಯಿಂಟ್ ಇಂದ. ಅದಕ್ಕೆ ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಂದ ಡೀಲರ್ ಕೊಡ್ತಾ ಇದೀವಿ. ಈಗ ಸೆಂಟರ್ನಾಗೆ ಸ್ಟಾಕ್ ಇಷ್ಟು, ಸಿ ಅಂಡ್ ಎಫ್ ಡಿಸ್ಟ್ರಿಬ್ಯೂಟರ್ಸ್ ಯಾರು ಇಲ್ಲ ಪಾಯಿಂಟ್ ಇಂದ ಡೈರೆಕ್ಟ್.
ಓ ಡೈರೆಕ್ಟ್
ಅದಕ್ಕಾಗಿ ಅವರಿಗೆ ಬಹಳ ಬೆನಿಫಿಟ್ ಆಗ್ತಾ ಇದೆ ಒಂದು. ಅದಾದ್ಮೇಲೆ ರೇಟ್ ವೈಸ್ ಹೇಳ್ತಾ ಇರೋದು ನಾನು ನಿಮಗೆ.
okay range
ಅದಾದ್ಮೇಲೆ ರೇಂಜ್ ವೈಸ್ totally range ಕೊಡ್ತಾ ಇದೀವಿ. ಮಾರ್ಕೆಟ್ ನಾಗೆ economic, middle, higher range, I S I standard ಅದೆಲ್ಲ ಟೋಟಲ್ ರೇಂಜ್ ಸಿಗ್ತಾ ಇದೆ ಇವರಿಗೆ ಪಾಯಿಂಟ್ ಇಂದ.
okay
ಅದಾದ್ಮೇಲೆ ನಾವು ಅವರಿಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನು ಅಪ್ಲೈ ಮಾಡ್ತೀವಿ ಅವ್ರಿಗೆ.
ಸರ್ ಈಗ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ ಬನ್ನಿ ಸರ್.
ಬರ್ರಿ, ನಿಮಗೆ ನಾನು ಪಿ ವಿ ಸಿ ಪೈಪ್ ಮುಂಚೆ ಮ್ಯಾನುಫ್ಯಾಕ್ಚರಿಂಗ್ ತೋರಿಸ್ತೀನಿ ಹೇಗೆ ಆಗ್ತಿದೆ ಅಂತ.
ಓಕೆ ಓಕೆ ಓಹೋ ಸರ್, ಇದೇ ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ?
ಹೌದ್ರಿ, ಇದೇ P V C pipe machine ನೋಡ್ರಿ.
ಓಹೋ
ಇದ್ ನೋಡ್ರಿ, ಇದು ನಮ್ P V C pipe machine, ಇದೇ ಪ್ಲಾಂಟ್, ಇದೇ ಮಿಷಿನ್.
ಓ
ಇದರಲ್ಲಿ ನಾವು ಅರ್ಧ ಇಂಚಿಂದ ಎಂಟು ಇಂಚ್ ವರೆಗೂ ಪೈಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಪೂರಾ ಒಳ್ಳೆ ಗುಣಮಟ್ಟದ ಪೈಪ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ
ಇಲ್ಲಿ ನೋಡ್ರಿ, ಇದು ಪೈಪ್ ಬರ್ತಿದೆ.
ಓಕೆ
ಪ್ರತಿ ಒಂದು ಗ್ರೇ ಕಲರ್ ಪೈಪು ಒಳ್ಳೆ ಕ್ವಾಲಿಟಿ ಅಲ್ಲ ರೀ.
ಓಕೆ
ಓಕೆನಾ? ಒಳಗೆ ಏನ್ ಮಿಕ್ಸ್ ಮಾಡ್ತೀವಲ್ಲ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ವ್ಯವಸ್ಥೆ ಎಲ್ಲ.
ಓಕೆ
ಹೇಗೆ ಬಂಗಾರದೊಳಗೆ ತಾಮ್ರ ಮಿಕ್ಸ್ ಮಾಡ್ಬೇಕಾಗುತ್ತಲ್ಲ, ಈ ಪಿ ವಿ ಸಿ ಪೈಪ್ ಒಳಗೂ ಕ್ಯಾಲ್ಸಿಯಂ ಅಂತ ಬರುತ್ತೆ.
ಓಕೆ
ಆದ್ರೆ I S I ಮಾಡೋಕ್ಕೋಸ್ಕರ ಒಂದು ಲಿಮಿಟೆಡ್ ಇದೆ, calcium ಏನ್ ಎಷ್ಟು ಸುಣ್ಣ ಮಿಕ್ಸ್ ಮಾಡ್ಬೇಕು ಅಂತ.
okay
ಅದ ಜಾಸ್ತಿ ಸುಣ್ಣ ಮಿಕ್ಸ್ ಮಾಡ್ತೀವಿ ಅಂತ ಹೇಳಿ ಸೊ ಪೈಪಿನ ಗುಣಮಟ್ಟ ಅಷ್ಟು ಕ್ವಾಲಿಟಿ ಬರಲ್ರಿ.
ಅಲ್ವಾ?
ಸೊ ಅದಕ್ಕೆ ಬರಲ್ರಿ.
ಬಾಳಿಕೆನೂ ಬರಲ್ಲ, ತಾಳಿಕೆನೂ ಬರಲ್ಲ.
ಅದಕ್ಕೋಸ್ಕರ ಹೆಂಗಾಗುತ್ತೆ ಅಂದ್ರೆ ಈ ಪಿ ವಿ ಸಿ ಪೈಪ್ ಒಳಗೆ I S I ಎಷ್ಟು ಗುಣಮಟ್ಟದ ಎಷ್ಟು ಹಾಕ್ಬೇಕು ಅಷ್ಟೇ ನಾವು ಹಾಕ್ಬೇಕಾಗುತ್ತೆ. ಅವಾಗ ಹಾಕಿದ್ರೆ ಮಾತ್ರ ಪೈಪು ಹಂಡ್ರೆಡ್ ಪರ್ಸೆಂಟ್ ಈ ಪೀಳಿಗೆಯಿಂದ ನೆಕ್ಸ್ಟ್ ಪೀಳಿಗೆ ನೀವು ಹಾಕಿದ್ರೆ ಅಲ್ಲಿವರೆಗೂ ನಮ್ಮ ಪೈಪ್ ನಿಮಗೆ ಏನು ಹಾಕಲ್ರಿ.
ಹಂಡ್ರೆಡ್ ಪರ್ಸೆಂಟ್. ಎಷ್ಟು ವರ್ಷ? ಒಂದ್ ನೂರು ವರ್ಷ ಬಾಳಿಕೆ ಬರುತ್ತಾ?
ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ತಗೊಂಡೋಗಿ ನಿಮ್ ಮಕ್ಕಳು ಸಮೇತ ಈ ಪೈಪ್ ನೋಡ್ಕೋಬಹುದ್ರಿ. ಅಲ್ಲಿವರೆಗೂ ನಮ್ದು ಕ್ವಾಲಿಟಿ. ಸೊ ಇವಾಗ ನೀವು ನೋಡಿದ್ರಿ, ನಾನ್ ನಿಮಗೆ ಇದು ಡೆಮೋ ತೋರಿಸ್ತೀನಿ. ಇದೇ ಪೈಪು ಇವಾಗ ವಿಮಲ್ ಪೈಪ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದೆ ನೋಡ್ರಿ.
ಓಕೆ, ಇದೇ ಪೈಪ್ ಸರ್.
ಈ ಪೈಪ್ ಹೌದ್ರಿ, ಇಲ್ಲಿ ನೋಡ್ರಿ, ಇವಾಗ ಪೈಪ್ ಬರ್ತಿದೆ ಇಲ್ಲಿ ವಿಮಲ್, ಇಲ್ಲಿ ಕಾಣ್ತಿದೆ ನೋಡ್ರಿ ಪೈಪ್.
ಓಕೆ
ನೀವು ನೋಡ್ರಿ
ಓಕೆ
ನೋಡ್ರಿ, ಇವಾಗ ವಿಮಲ್ ಪೈಪ್ ನಿಮಗೆ ಏನು ಪ್ರೊಡಕ್ಷನ್ ತೋರ್ಸಲ್ಲ, ವಿಮಲ್ ಪೈಪ್ ಬರ್ತಿದೆ ಅಂತ. ಇದೇ ಪೈಪ್ ನೋಡ್ರಿ, ಇದು ನಮ್ ಟ್ರಕ್, ಇದ ಪೂರ ಎಂಟು ಟನ್ ನಾವು ಮಾಲ್ ತುಂಬಿದ್ರಿ ಟ್ರಕ್ ಗೆ. ಓಕೆ ರೀ, ಇದೇ ಟ್ರಕ್ ಇವಾಗ ನಾವು ಗಾಡಿ ಪಾಸ್ ಮಾಡ್ತೀವಿ ಮೇಲೆ. ಇವಾಗ ನೋಡ್ರಿ, ಗಾಡಿ ಪಾಸ್ ಪಾಸ್ ಆಗ್ತಿದೆ ಪಾಸ್ ಆಗ್ತಿದೆ, ಯಾವ್ದೇ ಪ್ರಕಾರ ಎಲ್ಲೂ ಬ್ರೇಕ್ ಆಗ್ತಿದೆ ಪೈಪ್ ನಮ್ದು ಪೂರಾ ಪೂರಾ A to Z pipe press ಆಗ್ತಿದೆ ಪೂರಾ, ಏನು ಆಗ್ತಿದೆ ನೋಡ್ರಿ ಪೂರಾ.
ಓ ಹೋ ಹೋ ವೀಕ್ಷಕರು ನೋಡಿ, ಏನೂ ಆಗ್ತಾ ಇಲ್ಲ ಅಲ್ವಾ? ಮತ್ತೆ ಫ್ಲೆಕ್ಸಿಬಲ್ ಆಗುತ್ತೆ ಅಲ್ವಾ?
ಹೌದ್ರಿ, ಹಂಡ್ರೆಡ್ ಪರ್ಸೆಂಟ್. ಇದು ನೋಡ್ರಿ, ಇದು ಮೇನ್ ರೋಡ್ ಅಲ್ಲ, ಇದು ಸಿ ಸಿ ರೋಡ್ ಅಲ್ಲ, ಇದು ಪೂರಾ ಮಣ್ ರೋಡ್ ರೀ.
ಹಾ ಓಕೆ,
ಕೆಳಗೆ ಕಲ್ಲು ಮಣ್ಣು ಎಲ್ಲ ಕಾಣ್ತಿದೆ ಪೂರಾ ನಿಮಗೆ, ಏನು ಆಗಲ್ರಿ.
ಏನು ಕಟ್ಟಾಗಲ್ಲ, ಅಷ್ಟು ಗ್ಯಾರಂಟೆಡ್.
ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೇಳ್ತೀನಿ ನಮ್ಮ ಪೈಪ್ ಗ್ಯಾರಂಟಿ ಇದೆ ಅಂತ. ಅದೇ ಒಂದು ಕಾರಣಕ್ಕೆ ನಾನು ಹೇಳ್ತೀನಿ, ರೈತರ ಬಾಂಧವರೇ, ವಿಮಲ್ ಪೈಪ್ ಯೂಸ್ ಮಾಡ್ರಿ ಹಂಡ್ರೆಡ್ ಪರ್ಸೆಂಟ್.
ಹೌದು,
ಇವಾಗ ನೋಡ್ರಿ, ನಾನು ನಿಮ್ ಪೈಪ್ ಎತ್ ತೋರಿಸ್ತೀನಿ ನೋಡ್ರಿ, ಇದು ಪೂರಾ ಎಲ್ಲಿ ಎಲ್ಲಿವರೆಗೂ ಪೂರಾ ಪ್ರೆಸ್ ಆಗಿದೆ.
ಓಕೆ ಓಕೆ,
ಓಕೆನಾ? ಎಲ್ಲಾ ಕಡೆ ಹಿಂಗೆ ಚುಚ್ಚಿದೆ, ಚುಚ್ಚಿದ್ರು ಎಲ್ಲೂ ಒಂದು ಕಡೆ ಬ್ರೇಕ್ ಆಗಿಲ್ಲ, ಎಲ್ಲಾ ಕಡೆ ಪ್ರೆಸ್ ಆಗಿದೆ ಅಷ್ಟೇ ಜಸ್ಟ್.
ಏನೂ ಆಗಿಲ್ಲ ಅಷ್ಟೇ.
ಹೇಗೆ ನೀರ್ ಪ್ರೆಷರ್ ಮತ್ತೆ ಬಂದ ತಕ್ಷಣ ಇಮಿಡಿಯೇಟ್ಲಿ ಪೈಪ್ ಮತ್ತೆ ಊದ್ಕೊಳ್ಳುತ್ತೆ, ಹಂಡ್ರೆಡ್ ಪರ್ಸೆಂಟ್ ಊದ್ಕೊಳ್ಳುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಹಾ, ಮತ್ತೆ ಸೇಮ್ ಊದ್ಕೊಳ್ಳುತ್ತಲ್ವಾ? ಏನೂ ಆಗಲ್ಲ. ಪೀಳಿಗೆ ಟು ಪೀಳಿಗೆ ಆರಾಮಾಗಿ ಯೂಸ್ ಮಾಡ್ಬೋದು.
ಮತ್ತೆ ನಮ್ಮ ಹತ್ರ ಇಂಥ ವಿಡಿಯೋ ಹೆಚ್ಚು ಕಡಿಮೆ ಹಲವಾರು ಇದಾವೆ. ಇದು ರೈತರು ಬಾಂಧವರು ಹಾಕಿ ನಮಗೆ ವಿಡಿಯೋ ಕಳ್ಸಿರೋದಕ್ಕೆ ನಿಮ್ದು ಟ್ರಕ್ ಮೇಲೆ ಓಡಿಸಿದಾಯ್ತು, ಜೆ ಸಿ ಬಿ ಮೇಲೆ ಓಡಿಸಿದಾಯ್ತು, ಆದ್ರೂ ನಮ್ಮ ಪೈಪ್ ಏನು ಆಗಿಲ್ಲ ಅಂತ. ಸೊ ನಾನು ಹೇಳ್ತೀನಿ ಆದಷ್ಟು ರೈತ ಬಾಂಧವರಿಗೆ ವಿಮಲ್ ಪೈಪ್ ಅನ್ನ ಯೂಸ್ ಮಾಡ್ರಿ.
Great sir.
ಓಕೆ,
ಇದೇ ನಮ್ ಲ್ಯಾಬ್ ರೀ. ನೋಡ್ರಿ, ಪ್ರತಿಯೊಬ್ರು I S I manufacturing ಮಾಡ್ತಾರೆ ಅಂದ್ರೆ ಈ ಲ್ಯಾಬ್ ಮೇಂಟೈನ್ ಮಾಡ್ಲೇಬೇಕ್ರಿ. ಲ್ಯಾಬ್ ಇಲ್ಲ ಅಂದ್ರೆ ನೀವೇ ಅನ್ಕೋಬಹುದಕ್ಕೆ ಇಲ್ಲಿ I S I manufacturing ಆಗ್ತಿಲ್ಲ ಅಂತ.
ಖಂಡಿತ ಸರ್.
ಸುಮ್ನೆ ಮಾರ್ಕ್ ಹಾಕಿ ತೋರ್ಸಂಗಿಲ್ರಿ. ಇದು ಹಂಡ್ರೆಡ್ ಪರ್ಸೆಂಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ, I S I manufacturing ಮಾಡ್ತಿದೀವಿ. ಅದಕ್ಕೋಸ್ಕರ ನಿಮಗೆ ಪೂರ ನಾನು ಲ್ಯಾಬ್ ತೋರಿಸ್ತಿದೀನಿ. ಯಾವ ಯಾವ ಪ್ರಕಾರ ನಮ್ದೆಲ್ಲ P V C pipe ಹೆಂಗ್ ಟೆಸ್ಟಿಂಗ್ ಆಗುತ್ತೆ ಮತ್ತೆ ಲ್ಯಾಟ್ರಲ್ ಹೆಂಗ್ ಟೆಸ್ಟಿಂಗ್ ಆಗುತ್ತೆ ನಾನು ನಿಮಗೆ ತೋರಿಸ್ತೀನಿ ಬರ್ರಿ.
Super sir.
ಅವ್ರು ನಿಮಗೆ ಅನ್ನಲ್ಲ ನಮ್ದು ವಿಮಲ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದೆ ಅಂತ.
ಹಾ,
ಇಲ್ಲಿ ನೋಡ್ರಿ, ಇದು ವಿಮಲ್ ಪೈಪ್ ನಿಮಗೆ ಕ್ಲೀನ್ ಕಾಣ್ತಿದೆ ವಿಮಲ್ ಅಂತ.
ಹಂಡ್ರೆಡ್ ಪರ್ಸೆಂಟ್.
ಇದೇ ಪೈಪ್ ನಾನು ಟೆಸ್ಟಿಂಗ್ ಮಾಡಿ ತೋರಿಸ್ತೀನಿ.
ಓಕೆ
ನಾನಾ ಪ್ರಕಾರ ನಮ್ ಟೆಸ್ಟಿಂಗ್ ಆಗುತ್ತೆ.
ಓಕೆ
ಇದು ನಾವು ಇಂಪ್ಯಾಕ್ಟ್ ಟೆಸ್ಟಿಂಗ್ ಅಂತ ಇರ್ತೀವಿ. ಯಾವುದೇ ಕಲ್ಲಾಗಿರ್ಬೋದು, ಗುಂಡೆ ಆಗಿರ್ಬೋದು, ಏನಾಗ್ಲಿ ಪೈಪ್ ಮೇಲೆ ಬಿದ್ರೆ ಪೈಪು ಯಾವುದೇ ಪ್ರಕಾರ ಬ್ರೇಕ್ ಆಗಲ್ಲ.
ಓ ಓ
ಇದು
ಓ ಓಕೆ,
ನೋಡ್ರಿ, ಇವಾಗ ನೋಡ್ರಿ, ಯಾವುದೇ ಪ್ರಕಾರ ಎಲ್ಲೂ ಏನು ಬ್ರೇಕ್ ಆಗಿಲ್ಲ.
ಏನು ಆಗಿಲ್ಲ ಅಲ್ವಾ?
ಇದೇ ವಿಮಲ್ ಪೈಪ್ ರೀ. ಮತ್ತೆ ಇನ್ನೊಂದ್ಸಲ ತೋರಿಸ್ತೀನಿ
ಓಕೆ ಓಕೆ ಓ ಅನ್ಬ್ರೇಕಬಲ್.
ಬರ್ರಿ. ನೋಡ್ರಿ, ಎಲ್ಲೂ ನಿಮ್ಗೆ ಬ್ರೇಕ್ ಆಗಿಲ್ಲ.
ಓಕೆ ಓಕೆ, ಒಂದ್ ಚೂರು ಡಾರ್ಕ್ ಇಲ್ಲ ಅಲ್ವಾ?
ಸೊ ಹೌದ್ರಿ, ಬರೀ ಏನ್ ಮಾತಿಲ್ರಿ, ಎಲ್ಲ ನಿಮಗೆ ಏನು ನಾವು ಡೆಮೋ ತೋರಿಸ್ತಿದೀವಿ.
ಓಕೆ ಓಕೆ,
ಡೆಮೋ ನೋಡ್ರಿ, ಇಷ್ಟ ಪಡ್ರಿ, ಆಮೇಲೆ ಬಂದು ವಿಮಲ್ ಪೈಪ್ ನ ಚಾಯ್ಸ್ ಮಾಡ್ರಿ. ಪ್ರತಿ ಒಂದು ಅಂಗಡಿಗೆ ಹೋದ್ರು ವಿಮಲ್ ಪೈಪ್ ಕೇಳ್ರಿ, ನಮಗೆ ವಿಮಲ್ ಪೈಪ್ ಕೊಡ್ರಿ ಅಂತ.
ಖಂಡಿತ ಸರ್.
ಬರ್ರಿ, ಇದು ನಮ್ದು ವಿಮಲ್ ಗೋಲ್ಡ್ ಅಂತ. ಇದು ನಮ್ದು I S I pipe ಇದು ಪೂರ ಲ್ಯಾಟ್ರಲ್.
ಹೌದು. ಓಕೆ,
ಓಕೆ ರೀ, ಇದು ನಾವು ಗುಣಮಟ್ಟ ಇಲ್ಲಿ ಚೆಕ್ ಮಾಡ್ತೀವ್ರಿ.
ಓ
ಓಕೆ, ಇವಾಗ ಹೆಂಗಾಗುತ್ತೆ, ಇದು I S I ಗುಣಮಟ್ಟ ಇದೆಯಾ ಇಲ್ವಾ, ಇದಾಗ ಏನ್ ಮಿಕ್ಸಿಂಗ್ ಇದೆಯೋ ಇಲ್ವೋ, ಹಂಡ್ರೆಡ್ ಪರ್ಸೆಂಟ್ ವರ್ಜಿನ್ ಯೂಸ್ ಮಾಡ್ಯಾರ, ಈ ಚೆಕಿಂಗ್ ಕೋರ್ಸ್ ಇದು ನಿಮಗೆ ಕೆಲ್ಸಕ್ಕೆ ಬರುತ್ತೆ.
ಹೌದು. ಓಕೆ
ಇದಾಗ ಹೆಂಗಾಗುತ್ತೆ, ಒಂದು ಚಿಕ್ಕ ಪೀಸ್ ನಾವ್ ಇಲ್ಲಿ ಕಟ್ ಮಾಡಿ ಹಾಕಿದೀವಿ.
ಓಕೆ
ಇಲ್ಲಿ ನೋಡ್ರಿ, ಇವಾಗ ಈ ಮಿಷಿನ್ ಎಲಾಂಗೇಷನ್ ಅಂತ ಹೇಳ್ತಾರೆ ಇದಕ್ಕೆ, ಅಂದ್ರೆ ಹಿಗ್ಗುತ್ರಿ.
ಓಕೆ, ಹಿಗ್ಗು. ಓ ಈ ತರ ಪ್ರೆಷರ್.
ಹಾ, ಹಿಗ್ಗಿ ಚೆಕ್ ಮಾಡಿ ತೋರಿಸುತ್ತೆ ಈ ಪೈಪ್ ಎಲ್ಲಿವರೆಗೂ ನಮ್ ಕೆಲ್ಸಕ್ಕೆ ಬರುತ್ತೆ ಅಂತ ಹೇಳಿ.
ಓಕೆ, ಸೊ ಈ ತರನು ಟೆಸ್ಟ್ ಮಾಡೋದು.
ಹೌದ್ರಿ, ಇದು hundred percent I S I ಗುಣಮಟ್ಟ ಇರ್ಬೇಕು ಅಂದ್ರೆ ಇದ್ರ ಪ್ರಕಾರ ಟೆಸ್ಟಿಂಗ್ ಮಾಡ್ಬೇಕಾಗುತ್ತೆ.
ಓ
ಇವಾಗ ನೋಡ್ರಿ, ಇದು ಹಿಗುತ್ತಿದೆ ಇಲ್ಲಿ.
ಓಕೆ, ಇಲ್ಲಿ ಜೀರೋ ಇದೆ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಹಾ ನೋಡ್ರಿ, ಇಲ್ಲಿ ಹಿಗ್ತಿದೆ, ಇಲ್ಲಿ ಆಗ್ಲೇ ಹೋಗ್ತಾ ಇದೆ.
ಓ ಓಕೆ, ಎಲ್ಲಿ ಇಲ್ಲಿ ಅಷ್ಟು ಹಿಗ್ಗುತ್ತೆ ಪ್ರೆಷರ್, ಇಲ್ಲಿ ಅಷ್ಟು ಇದ್ಮೇಲೆ ಇದಾಗುತ್ತಲ್ವ?
ಹೌದ್ರಿ, ಐನೂರು ಐನೂರು ಮೇಲೆ ಪಾಸ್ ಆಯ್ತು ಅಂದ್ರೆ hundred percent I S I quality ಇದೆ ಅಂತ ಹೇಳಿ.
ಓಕೆ, ಐವತ್ತು ಸೈ ಇದೆ ಅಂತ ಹೇಳಿ ಹಿಗ್ತಾ ಇದೆ ನೋಡಿ ವೀಕ್ಷಕರು, ಲೈವ್ ಆಗಿ ತೋರ್ಸ್ತಾ ಇದೀವಿ, ಯಾವುದೇ ಬ್ರೇಕ್ ಇಲ್ಲ ಇಲ್ಲಿ.
ಹೌದ್ರಿ, ಹಾ
ಆ ನೋಡಿ ನಿಮ್ಗೆ ಲೈವ್ ಆಗಿ ತೋರ್ಸ್ತಾ ಇದೀವಿ ಸರ್, ನಿಮ್ಗೆ ಅದನ್ನೇ ಹೇಳ್ತಾ ಇದ್ದಾರೆ ಬಾಸ್ ಅವರು. ನೋಡಿ ಯಾವ ತರ ಹಿಗ್ತಾ ಇದೆ ನೋಡಿ. ಮತ್ತೆ ಇಲ್ಲಿ ಪ್ರೆಷರ್ ನೋಡಿ ಹೋಗ್ತಾ ಇದೆ. ಆ ಒನ್ ಫಿಫ್ಟಿ ಕ್ರಾಸ್ ಆಯ್ತು ಇಲ್ಲಿ.
ನೋಡ್ರಿ, ಎಷ್ಟು ಹೀಗಿದೆ ನೋಡ್ರಿ, ಆಗ್ಲೇ ಮಾಡಲ್ಲ ಪೂರ ನೀವು ನೋಡ್ತೀರಾ.
ಓ ಕಟ್ ಆಗಿಲ್ಲ, ಬ್ರೇಕ್ ಆಗಿಲ್ಲ ವೀಕ್ಷಕರು.
ಬೇಗ ಇಲ್ಲೂ ನೋಡ್ರಿ, ನಾನೂರ ನಲವತ್ತಾರು, ಐವತ್ತು, ಐವತ್ತು, ಅರವತ್ತು, ನಾನೂರ ಎಪ್ಪತ್ತು.
ಓ ಐನೂರು ಕ್ರಾಸ್ ಆಗ್ತಾ ಇದೆ ಅಲ್ವಾ? ಓಕೆ, ಓ
ಒಂದು I S I ನಾಗೆ ನಾವು ಪಾಸ್ ಆಗ್ಬೇಕು, I S I ಗುಣಮಟ್ಟ ಕೊಡ್ಬೇಕು ಅಂದ್ರೆ ಆ, ಇಷ್ಟು ಪಾಸ್ ಆಗ್ಲೇಬೇಕ್ರಿ.
ಓಕೆ ಅಲ್ವಾ?
ಎಲ್ಲ ನಾನು ಟೆಸ್ಟ್ ಮಾಡಿ ತೋರಿಸ್ದೆ ಲ್ಯಾಟಲ್ಲೂ ಎಷ್ಟು ಮಟ್ಟಿಗೆ ನಿಮ್ದು ಕ್ವಾಲಿಟಿ ಇದೆ, ಯಾವ ಪ್ರಕಾರ ಇದೆ ಅಂತ ಹೇಳಿ.
ಜನರಿಗೆ ಒಂದು ಇರ್ಲಿ ಗೊತ್ತಾಗ್ಲಿ ಅಂತೇಳಿ ಲ್ಯಾಬ್ದೆ ಡೈರೆಕ್ಟ್ ಆಗಿ ಕರ್ಕೊಂಡ್ಬಂದು ತೋರಿಸಿದ್ರೆ ಅನುಕೂಲ.
ಹೌದ್ರಿ, ಯಾವ್ದೇ ಪ್ರಕಾರ ಮಾಡಿಫೈ ಇಲ್ಲ, ಯಾವ್ದೇ ಪ್ರಕಾರ ನಾವು ತಂದು ಮಾಡ್ತಿಲ್ಲ, ಎಲ್ಲ ಇನ್ ಹೌಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಅದಕ್ಕೆ ಎಲ್ಲಿ ಹೋದ್ರು ವಿಮಲ್ ಪೈಪ್ ಅಂತಾನೆ ಚಾಯ್ಸ್ ಮಾಡ್ರಿ ರೈತರು ಬಾಂಧವರು.
ಏನಾದ್ರು ಸಾಧನ ಇದೆಯಾ, ಯಾವ ತರ ಅಂತ ಕೇಳ್ತಿರ್ತಾರೆ, ಯಾವ ತರ ಇದೆ ಸರ್ ಎಲ್ಲ ತಿಳಿಸ್ಕೊಡಿ.
ಹೌದ್ರಿ, ಭಾರಿ ಒಳ್ಳೆ ಕ್ವಶನ್ ಕೇಳಿದ್ರಿ. ಇವಾಗ ನೋಡ್ರಿ, ಫಸ್ಟ್ ನಾನು ಇದು ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ನಾವು ಏನೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ, ಏನ್ ತಯಾರು ಮಾಡ್ತಿದೀವಿ ಅಂತ. ನಮ್ಮ ಫ್ಯಾಕ್ಟ್ರಿನಾಗೆ ನಾವು ಟ್ವೆಲ್ ಎಂ ಎಮ್ದು ಲ್ಯಾಟ್ರಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಸಿಕ್ಸ್ಟೀನ್ ಎಂ ಲ್ಯಾಟ್ರಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, twenty M M lateral manufacturing ಮಾಡ್ತೀವಿ. ಇವು ಮೂರು hundred percent I S I ಮೇಲೆ ಬರುತ್ತೆ. ಪೂರಾ hundred percent horticulture, agriculture, sericulture ಈ ಮೂರು ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ದು ಅಪ್ರೂವಲ್ ಇದೆ.
ಓ, ಮೂರು ಅಪ್ರೂವಲ್ ಇದೆ, ಸಹಾಯಧನ ಸಿಗುತ್ತೆ.
ಪೂರಾ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಾಗೆ ಯಾರೇ ರೈತರು ಎಲ್ಲಿ ಪರ್ಚೇಸ್ ಮಾಡಿದ್ರು ನೀವು ಆರಾಮಾಗಿ ಸಹಾಯಧನ ಅಲ್ಲಿ ಬೇಕಾ ಕ್ಲೈಮ್ ಮಾಡ್ಕೋಬಹುದು. ನಾವು ಅದಕ್ಕೋಸ್ಕರ ಬಿಲ್ ಕೊಟ್ಟು ನಿಮಗೆ ಕ್ಲೈಮ್ ಮಾಡಿಸಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಹಂಡ್ರೆಡ್ ಅದನ್ನ ಮಾಡ್ತೀರಾ? Great sir, great sir. ಈಗ ಯಾವ ತರ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದೆ ತಿಳಿಸ್ಕೊಡಿ ಎಲ್ಲ.
ಬರ್ರಿ ತೋರಿಸ್ತೀನಿ ನಿಮಗೆ ಪೂರಾ ಎಲ್ಲ.
ಓಕೆ, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ವೀಕ್ಷಕರು ನೋಡಿ.
ಪೂರಾ ಹಂಡ್ರೆಡ್ ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್ ರೀ.
ಓಕೆ
I S I ನಮ್ದು ಏನಿದೆಯಲ್ಲ ಪೂರಾ ಹಂಡ್ರೆಡ್ ಪರ್ಸೆಂಟ್ ವರ್ಜಿನ್ ಇದೆ.
ಓಕೆ
ಇದು ಯಾವ್ದು ನಾವು ಕಳಪೆ ಮಾಲ್ ಯೂಸ್ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ವರ್ಜಿನ್ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಈ ಲ್ಯಾಟ್ರಲ್ ಬಂದು ನಮ್ದು ಹತ್ತರಿಂದ ಹದಿನೈದು ವರ್ಷ ನಿಮಗೆ ಕಣ್ ಮುಚ್ಕೊಂಡು ಬಾಳಿಕೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹದಿನೈದು ವರ್ಷ.
ಯಾಕಂದ್ರೆ ನಮ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾವ್ ಏನ್ ಹಾಕ್ತಿದೀವಿ ನಮಗೆ ಗೊತ್ತಿದೆ, ಐಟಮ್ ಮಿಕ್ಸ್ ಏನ್ ಮಾಡ್ತಿದೀವಿ ಅಂತ. ಸೊ ಅದಕ್ಕೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದೀನಿ, ಹಂಡ್ರೆಡ್ ಪರ್ಸೆಂಟ್ ನಮ್ದು ಪೈಪ್ ಬಂದು ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬಂದೇ ಬರುತ್ತೆ ನಿಮಗೆ. ಇದಕ್ಕೆ ನಾವು ಇನ್ಲೈನ್ ಮಾಡ್ತೀವಿ, ಆನ್ಲೈನ್ ಮಾಡ್ತೀವಿ.
ಓಕೆ,
ಅಂದ್ರೆ ತರಕಾರಿಗೋಸ್ಕರ ಬೇಕಾದವೆಲ್ಲ ಇನ್ಲೈನ್ ಬೇಕಾಗುತ್ತೆ, ಮತ್ತೆ ನಮಗೆ ಇದು ಆನ್ಲೈನ್ ಬೇಕಾಗುತ್ತೆ.
ಹೌದು
ಯಾವ್ದಕ್ಕೋಸ್ಕರ ನಮಗೆ ಅಡಿಕೆ ಆಗಿರ್ಬೋದು, ಮತ್ತೆ ನಮ್ದು ತೆಂಗು ಆಗಿರ್ಬೋದು, ಮಾವು ಆಗಿರ್ಬೋದು, ಅದಕ್ಕೆಲ್ಲ ಆನ್ಲೈನ್ ಯೂಸ್ ಮಾಡ್ತಾರೆ. ಇನ್ಲೈನ್ ಬಂದು ತರಕಾರಿ ಶಾರ್ಟ್ ಟರ್ಮ್ ಶಾರ್ಟ್ ಟರ್ಮ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಏನ್ ಮಾಡ್ತೀವಲ್ಲ ಅದಕ್ಕೆಲ್ಲ ನಮ್ದು I S I inline use ಮಾಡ್ತೀವಿ.
ಹೌದು. ಓಕೆ
ಅದು ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಚೆಕಿಂಗ್ ಮಾಡ್ತೀವಿ. ಇದಾಗೆ ಎಷ್ಟು ಲೀಟರ್ ಎಷ್ಟು ಲೀಟರ್ ನೀರು ಮತ್ತೆ ಡಿಸ್ಚಾರ್ಜ್ ಆಗ್ತಿದೆ ಅಂತ ನೋಡಿ.
ಓಕೆ,
ಆನ್ಲೈನ್ ಆಗಿ ಅಷ್ಟೇನ್ ಟಫ್ ಜಾಬ್ ಇಲ್ಲ, ಇನ್ಲೈನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಚೆಕಿಂಗ್ ಆಗ್ಬೇಕಾಗುತ್ತೆ ಈ ಇನ್ಲೈನ್ ಎಷ್ಟು ಗುಣಮಟ್ಟದ ಇದೆ ಅಂತ ಹೇಳಿ.
ಹೌದು
ನಿಮಗೆ ಇನ್ಲೈನ್ ಬಗ್ಗೆ ಹೇಳಿದೆ, ಇನ್ಲೈನ್ ನಮ್ದು ಹೆಂಗ್ ಪರ್ಫಾರ್ಮೆನ್ಸ್ ಇದೆ ಅಂತ. ಬರೀ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ದೊಡ್ಡ ಮಾತಾಡ್ರಿ, ನಾವು ಪ್ರತಿ ಒಂದು ಹಿಂಗೆ ಹೌದು, ಪ್ರತಿ ಒಂದು ಏರ್ ಒಳಗೆ ನಾವು ಚೆಕ್ ಮಾಡಿ ತೋರಿಸ್ತೀವಿ.
ಹೌದು, ಕ್ವಾಲಿಟಿ ಕ್ವಾಲಿಟಿ
ಕೆ ಇದೇ ಕಂಡೀಷನ್ ಇದೆ, ನಾಲ್ಕು ಲೀಟ್ರು ನಾಲ್ಕು ಲೀಟರ್ ನೀರು ಕಂಪಲ್ಸರಿ ಹೊರಗೆ ಬರ್ಬೇಕ್ರಿ ಪ್ರತಿ ಒಂದ್ ಡ್ರಿಪ್ ಒಳಗೆ, ಅದಕ್ಕೇನ್ ಜಾಸ್ತಿ ಬರಂಗಿಲ್ಲ ರೀ.
ನಾಲ್ಕು ಲೀಟರ್. ಓಕೆ
ಸೊ ಪ್ರತಿ ಒಂದ್ ಡ್ರಿಪ್ ನೀವು ಚೆಕ್ ಮಾಡ್ರಿ, ಪ್ರತಿ ಒಂದ್ ಡ್ರಿಪ್ ಒಳಗೂ ಅಷ್ಟೇ ನೀರ್ ಬರ್ತಿದೆ.
ಓಕೆ,
ಯಾವ್ದೇ ಪ್ರಕಾರ ಎಕ್ಸ್ಟ್ರಾ ಚಿಮ್ತಿದೆ, ಎಕ್ಸ್ಟ್ರಾ ಲೀಕ್ ಆಗ್ತಿದೆ ಅಂತ ಅದೇನಿಲ್ರಿ.
ಹಾ, ಏನೂ ಇಲ್ಲ.
ಇದೇ ಗುಣಮಟ್ಟದ್ದು ನಮ್ದು ವಿಮಲ್ ಗೋಲ್ಡ್ ಪೈಪ್ ಬರುತ್ತೆ, lateral pipe.
I S I.
ಹೌದ್ರಿ.
Okay
ಅದಕ್ಕೋಸ್ಕರ ರೈತರ ಬಾಂಧವರಿಗೆ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನೀವು ಅಂಗಡಿಗೆ ಹೋಗಿ ವಿಮಲ್ ಅಂತಾನೆ ಕೇಳ್ರಿ. Lateral Vimal, P V C pipe Vimal, hundred percent ಕೇಳ್ರಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ರೀ. ನಾವ್ ಇವಾಗ ನಿಮಗೆ ಲೈವ್ ತೋರಿಸ್ತಿದೀನಿ. ನಾವು ಯಾವ್ದೇ ಪ್ರಕಾರ ಹೆಚ್ಚು ಕಮ್ಮಿ ಸಿಸ್ಟಮ್ ಇಲ್ಲ. ಇವಾಗ ನೋಡಿ ಲ್ಯಾಟಲ್ ತಿರ್ತಿದೆ, ಇಲ್ಲಿ ನೋಡ್ರಿ ಇನ್ನೂರ ತೊಂಬತ್ತೇಳು, ಇನ್ನೂರ ತೊಂಬತ್ತೆಂಟು, ಮುನ್ನೂರು, ಮುನ್ನೂರು ಮೀಟರ್ ನಮ್ದು ಪೈಪ್ ಹಾಕಿದ್ರೆ ರೋಲ್ ಬಂದಾಯ್ತು ನೋಡ್ರಿ.
okay,
ಸೊ ನಾವು ಹಂಡ್ರೆಡ್ ಪರ್ಸೆಂಟ್ ಮುನ್ನೂರು ಮೀಟರ್ ಪಕ್ಕ ಎಲ್ಲಾ ರೈತರಿಗೂ ಕೊಡ್ತೀವಿ.
ಓಹೋ, ಓಕೆ
ಯಾವ್ದೇ ಪ್ರಕಾರ ನೋಡ್ರಿ, ಇದು ನಮ್ಮ ಟ್ಯಾಂಕ್ ಯೂನಿಟ್.
ಓಕೆ
ಇದರಲ್ಲಿ ನಾವು ಇನ್ನೂರು ಲೀಟರು, ಮುನ್ನೂರು ಲೀಟರು, ಮತ್ತೆ ಐನೂರು ಲೀಟರು, ಮತ್ತೆ ಸಾ ಏಳ್ನೂರ ಐವತ್ತು ಲೀಟರು, ಸಾವಿರ ಲೀಟರು, ಮತ್ತೆ ಒಂದೂವರೆ ಸಾವಿರ ಲೀಟರು, ಎರಡ್ ಸಾವಿರ ಲೀಟರು, ಮತ್ತೆ ಮೂರ್ ಸಾವಿರ ಲೀಟರು, ಮತ್ತೆ ಐದು ಸಾವಿರ ಲೀಟರ್ ತನಕ ನಾವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹಾ, ಓಕೆ, ಟ್ಯಾಂಕ್ ಎಲ್ಲ.
ಇದು ಇದು ಡೈ ನೋಡ್ರಿ, ಇದು ಪೂರಾ.
ಓಕೆ, ಡೈ.
ಓಕೆ, ಹಾ, ಇದು ಡೈ, ಇದು ಡೈ ನೋಡ್ರಿ.
ಓಕೆ.
ಓಕೆನಾ? ಟ್ಯಾಂಕು ನಾವು ಹಂಡ್ರೆಡ್ ಪರ್ಸೆಂಟ್ ವರ್ಜಿನೇ ಮಾಡ್ತೀವ್ರಿ.
ಅಲ್ವಾ?
ಪೌಡರ್ ಸಮೇತ ಇನ್ನೂ ಸರಿ ಮಾಡ್ತೀವಿ. ಇದ್ರಾಗೆಲ್ಲ ಯಾವ ಕಲಬೆರಕೆ ಇಲ್ಲ, ಇದು ಯಾವ ನಾವು ಮೀಡಿಯಂ ಕ್ವಾಲಿಟಿ ಹಾಕಲ್ಲ. ಓಕೆ, ರೈತರ ಬಾಂಧವರಿಗೆ ಮೆಡಿಸಿನ್ಗೋಸ್ಕರ, ಮನೆಗಳಿಗೋಸ್ಕರ, ಮತ್ತೆ ಜನರಲ್ ಮನೆ ಕಟ್ಟಿದ್ರು ಅದಕ್ಕೂ ಟ್ಯಾಂಕ್ ಬೇಕಾಗುತ್ತೆ, ಅದು ನಮ್ಮ ಹತ್ರ ಸಿಗುತ್ತೆ.
ಎ ಟು ಜೆಡ್ ಅವ್ರ ಮನೆಗೆ, ಜಮೀನಿಗೆ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ.
ಏನೇನ್ ಬೇಕಾದ್ರೆ ಎಲ್ಲಾ ವಿಮಲ್ ಬ್ರ್ಯಾಂಡ್ಗೆ ಸಿಗುತ್ತೆ. ಟ್ಯಾಂಕ್ ಸಮೇತ ನಾವು ವಿಮಲ್ ಬ್ರ್ಯಾಂಡ್ಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ.
ಇದು ನಮ್ದು ಯೂನಿಟ್ ರೀ.
ಓಹೋ, ನಿಮ್ದು ಯೂನಿಟ್.
ಹೌದು.
ಮಲ್ಚಿಂಗ್ ಪ್ಲಾಂಟ್ ಬಂದಿದೀವಿ ನಾವು. ಸೊ ಇಲ್ಲೆಲ್ಲ ರನ್ ಆಗ್ತಿದೆ ಸರ್, ಯಾವ ತರ ಇದೆ ತಿಳಿಸ್ಕೊಡಿ ಎಲ್ಲ.
ನೋಡ್ರಿ, ನಾವು ಈ ಮಲ್ಚಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ.
ನಮ್ಮಲ್ಲಿ ಎರಡಡಿ, ಎರಡು ಕಾಲಡಿ, ಎರಡೂವರೆ ಅಡಿ, ಮೂರಡಿ, ಮೂರು ಕಾಲಡಿ, ನಾಲ್ಕು ಅಡಿ, ಐದು ಅಡಿ, ಮತ್ತೆ ಆರು ಅಡಿ, ಮತ್ತೆ ಏಳು ಅಡಿವರೆಗೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಏಳು ಅಡಿವರೆಗೂ.
ಪೂರ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಯಾವ ಯಾವ ತರ ಬೆಳೆಗಳಿಗೆಲ್ಲ ಸೂಕ್ತ ಆಗುತ್ತೆ ಸರ್?
ಇದಾಗೆ ನೋಡ್ರಿ, ಎಲ್ಲ ಮಲ್ಚಿಂಗ್ ಇವಾಗ ಯೂಸ್ ಮಾಡ್ತಿದ್ದು. ಮಳೆ ನೀರ್ ಕಮ್ಮಿ ಆಗ್ತಿದೆ. ನೀರ್ ಕಮ್ಮಿ ಆಗ್ತಿದೆ ಕಾರಣ ಎಲ್ಲರೂ ರೈತರೆಲ್ಲ ಇವಾಗ ಬರ್ತಾ ಬರ್ತಾ ಎಲ್ಲ ಮಲ್ಚಿಂಗ್ ಯೂಸ್ ಮಾಡ್ತಾರೆ. ಇದು ಹಾಕಿದ್ಮೇಲೆ ಹೆಂಗಾಗುತ್ತೆ, ತೇವಾಂಶ ಜಾಸ್ತಿ ಇರುತ್ತೆ ಒಳಗೆ. ನೀರ್ ಕಮ್ಮಿ ಇದ್ರು ಒಳ್ಳೆ ಬೆಳೆ ತೆಗಿಬಹುದು ರೈತರು.
ಓಕೆ
ಅದಕ್ಕೆ ರೈತರು ಬಾಂಧವರೆಲ್ಲ ಮೇಜರ್ ಎಲ್ಲ ಇವಾಗೆಲ್ಲ ಬರ್ತಾ ಬರ್ತಾ ಎಲ್ಲ ಟಮಾಟೆ, ಮೆಣಸಿನ್ಕಾಯಿ, ಸೌತೆಕಾಯಿ ಮತ್ತೆ ಆನಿಯನ್, ಈರುಳ್ಳಿ ಸಮೇತನು ಇವಾಗೆಲ್ಲ ಮಲ್ಚಿಂಗ್ ಯೂಸ್ ಮಾಡ್ತಾರೆ. ನಮ್ಮ ಶೇಂಗಾಗೂ ಯೂಸ್ ಮಾಡ್ತಾರೆ, ಕಬ್ಬಿಗೂ ಯೂಸ್ ಮಾಡ್ತಾರೆ, ಮೇಜರ್ ಎಲ್ಲ ಕ್ರಾಪಿಗೆ ಯೂಸ್ ಮಾಡ್ತಾರೆ.
ಓಕೆ ಓಕೆ
ನಮ್ದು ಆರು ಅಡಿ ಮತ್ತೆ ಏಳು ಅಡಿ ಮಲ್ಚಿಂಗ್ ಬಂದು ಎಲ್ಲ ದಾಳಿಂಬೆಗೆ ಹೋಗ್ತಿದೆ ಪೂರ.
ಓಕೆ
ಇದು ಒಂದು ಒಂದು ವರ್ಷವರೆಗೂ ಯೂಸ್ ಮಾಡ್ತಾರೆ.
ಅಲ್ವಾ?
ಬರ್ರಿ, ನಿಮಗೆಲ್ಲ ನಾನು ತೋರಿಸ್ತೀನಿ ಇವಾಗ ಹೆಂಗ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಯಾವ ತರ ಗುಣಮಟ್ಟ ಇದೆ, ಏನ್ ಮ್ಯಾನುಫ್ಯಾಕ್ಚರಿಂಗ್ ಲೈವ್ ಆಗಿ ತಿಳಿಸ್ಕೊಡಿ ವೀಕ್ಷಕರು. ನೋಡಿ, ಲೈವ್ ಆಗಿ ಕರ್ಕೊಂಡು ಹೋಗ್ತಾ ಇದೀನಿ, ನಿಮ್ಗೆ ಯಾರು ತೋರ್ಸಲ್ಲ ಪ್ಲಾಂಟ್ಗೆ ಹೋಗಿ.
ಇದ್ ನೋಡ್ರಿ, ನಮ್ದು ಪ್ಯೂರ್ ವರ್ಜಿನ್ ರೀ ಮಾಲು.
Pure origin sir.
ಬರೀ ಬಾಯಾಗ ಹೇಳಂಗಿಲ್ರಿ ನಾವು ವರ್ಜಿನ್ ನಿಮಗೆ ಕೊಡ್ತೀವಿ ಮಾಡ್ತೀವಿ ಅಂತ.
ಹಾ,
ಇದ್ ನೋಡ್ರಿ, ಪ್ಯೂರ್ ವರ್ಜಿನ್.
ತೋರ್ಸ್ತಾ ಇದೀರಿ.
ಬಿಳೆ ಬಿಳೆ ಕಲರ್ ಒಳಗೆ ಯಾವತ್ತೂ ಏನ್ ಮಿಕ್ಸ್ ಆಗಲ್ರಿ.
ಓಕೆ ಓಕೆ
ಇದೇನ್ ಬ್ಲಾಕ್ ಕಾಣ್ತಿದೆಯಲ್ಲ, ಒಂದು ಮಲ್ಚಿಂಗ್ ಒಂದು ಸಿಲ್ವರ್ ಕಲರ್ ಬರುತ್ತೆ, ಒಂದು ಬ್ಲಾಕ್ ಕಲರ್ ಬರುತ್ತೆ.
ಓಕೆ ಓಕೆ
ಅದಕ್ಕೆ ಇದಕ್ಕೆ ಮಾಸ್ಟರ್ ಬ್ಯಾಚ್ ಅಂತ ಹೇಳ್ತೀವಿ. ಬರೀ ಇಪ್ಪತ್ತೈದು ಕೆಜಿನಾಗೆ ನೂರ್ ಗ್ರಾಮ್ ಹಾಕ್ತೀವಿ ಇದನ್ನ.
ಈ ನೂರು ಗ್ರಾಮ್ ಅಷ್ಟೇ.
ಅಷ್ಟೇ ರೀ, ಬಣ್ಣ ಚೇಂಜ್ ಮಾಡಕ್ ಹೋಗ್ತಿಲ್ಲ.
ಓಕೆ
ಪೂರಾ ವರ್ಜಿನ್ ರೀ, ಎಲ್ಲ ವೈಟ್ ಕಲರ್ ಮಾಲ್ ಕಾಣ್ತಿದೆ.
ಓಕೆ
ಅದಕ್ಕೋಸ್ಕರ ನೋಡ್ರಿ, ನಮ್ದು ಮಲ್ಚಿಂಗ್ ಬಂದು ನಿಮಗೆ ನೀವ್ ಹೇಳ್ತಿಲ್ಲ ಮಲ್ಚಿಂಗ್ ಹೆಂಗ್ ಟೆಸ್ಟ್ ಮಾಡ್ಬೇಕು ಸರ್, ಹಿಂಗ್ ಟೆಸ್ಟ್ ಮಾಡ್ಬೇಕ್ರಿ.
ಓಕೆ ಹರಿಯಲ್ವಾ? ಹರಿಯಲ್ವಾ?
ನೋಡ್ರಿ ನೋಡ್ರಿ ನೋಡ್ರಿ, ಇದು ಅರ್ದಿಲ್ಲ ಅಂದ್ರೆ ಇದು ವರ್ಜಿನ್ ರೀ, ಹಂಡ್ರೆಡ್ ಪರ್ಸೆಂಟ್ ವರ್ಜಿನ್ ಕ್ವಾಲಿಟಿ ಅಂತ.
ಹರಿಯಲ್ಲ. ಬೇರೆ ಕಡೆ ಎಲ್ಲ ನೋಡ್ತಿದ್ದೀವಿ, ಮಾಡಿದ್ರೆ ಪಟ್ಟಣ ಕರೆದು ಹೋಗುತ್ತೆ.
ಅರ್ಧೋಗುತ್ತೆ, ಯಾಕಂದ್ರೆ ಅದು ಮಿಕ್ಸಿಂಗ್ ಆಗಿರ್ತದೆ. ನಮ್ದೆಲ್ಲ ಪ್ಯೂರ್ ವರ್ಜಿನ್ ರೀ.
ಪ್ಯೂರ್ ಒರಿಜಿನ್
ಹಾ, ಪ್ಯೂರ್ ವರ್ಜಿನ್ ಇದ್ದಾಗ ನಿಮ್ಗೆ ಯಾವುದೇ ಪ್ರಕಾರ ಆಗಿ ನಿಮ್ಗೆ ಏನು ಇದು ಬಾಧೆ ಇಲ್ರಿ.
ಅಲ್ವಾ?
ಸೊ ಹಂಡ್ರೆಡ್ ಪರ್ಸೆಂಟ್ ರೀ. ನೀವು ಆರಾಮಾಗಿ ಹೆಂಗ್ ಬೇಕಾ ಸ್ಟಿಚ್ ಮಾಡ್ರಿ, ಟ್ರ್ಯಾಕ್ಟರ್ ಯೂಸ್ ಮಾಡ್ರಿ, ಟ್ರ್ಯಾಕ್ಟರ್ ಇನ್ಸ್ಟಾಲ್ ಮಾಡ್ರಿ, ಎಲ್ಲಿಗೂ ನಮ್ಮ ಮಲ್ಚಿಂಗ್ ನಿಮ್ಗೆ ಅರ್ಧೋಗಲ್ರಿ.
ಓಹೋ,
ಅಷ್ಟು ಗ್ಯಾರಂಟಿ ಇರುತ್ತೆ ನಿಮ್ಗೆ ಕ್ವಾಲಿಟಿ ಎಲ್ಲ.
ಅಲ್ವಾ? ಓಹೋ ಹೋ,
ಹಾಗೆ ಅರ್ಧೋಯ್ತು ಅಂದ್ರೆ ಅನ್ಕೋಬಹುದಕ್ಕೆ ಅಲ್ಲೇ ಒಳಗೆ ಸ್ಟ್ಯಾಂಡ್ ಕಮ್ಮಿ ಇದೆ, ಕ್ವಾಲಿಟಿ ಕಮ್ಮಿ ಇದೆ ಅಂತ ಹೇಳಿ.
ಹೌದು
ಇದೇ ಎದುರಿಗೆ ಗುಂಡು ಗುಟ್ಟಿ ಅದು ಮಲ್ಚಿಂಗ್ ಗುಟ್ಟಿ ಇದೆ ರೀ ಮೈನು.
ಅಲ್ವಾ?
ಹಾಗೆ
ನಡೀತಾ ಇದೆ, ತೋರ್ಸ್ತಾ ಇದ್ರಿ ವೀಕ್ಷಕರಿಗೆ ಏನಂತ ಹೇಳ್ತಾರ?
ನೋಡ್ರಿ, ಪೂರ ಲೈವ್ ನಿಮಗೆ ಯಾವ್ದು ತೋರ್ಸಲ್ರಿ. ನಾವು ಒಳ್ಳೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ನಾವು ಯಾವ್ದು ತಂದು ಕೊಡಲ್ಲ ನಿಮ್ಗೆ ಮಲ್ಚಿಂಗ್.
ಓಕೆ,
ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇವಾಗ ಇಲ್ಲಿ ನೋಡ್ತೀರಾ, ಪೂರ ಪಾಲಿ ರೆಡಿ ಆಗ್ತಿದೆ ಪೂರ.
ಹೌದು. ಓಕೆ
ಒಳ್ಳೆ ಗುಣಮಟ್ಟದ ನಾವು ಪಾಲಿ ಪೂರ ರೆಡಿ ಮಾಡ್ತೀವಿ ಪೂರ ಎಲ್ಲ.
ಓಕೆ.
ಬರ್ರಿ, ನಿಮಗೆ ಇನ್ನೊಂದು ನಾನು ತೋರಿಸ್ತೀನಿ. ಇವಾಗೆಲ್ಲ ಹೆಂಗಾಗಿದೆ ಅಂದ್ರೆ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಎಲ್ಲಾ ಕಡೆ ಹಾ ಕೂಲಿಯರ್ ಸಿಗ್ತಿಲ್ಲ.
ದುಡ್ಡು ಕೊಟ್ರೆ ಬರ್ತಾ ಇಲ್ಲ.
ಮುಂಚೆ ಎಲ್ಲ ಕೈಯಿಂದ ಹೋಲ್ ಮಾಡ್ತಿದ್ರು, ಇವಾಗ ಕೈಯಿಂದ ಹೋಲ್ ಮಾಡಕ್ಕೋಸ್ಕರ ಲೇಬರ್ ಸಿಗ್ತಿಲ್ಲ. ಅದಕ್ಕೋಸ್ಕರ ಅದೇ ಯೋಚನೆ ಮಾಡ್ಕೊಂಡು ನಾವ್ ಈ ಮಿಷಿನ್ ಹಾಕಿದೀವಿ.
ಓಕೆ, ಹೋಲಾಗುತ್ತಾ?
ಇದು ಪೂರ ಹೋಲ್ ಆಗುತ್ತೆ, ಹೋಲು. ಹೌದ್ರಿ, ಹೋಲ್ ಆಗುತ್ತೆ.
ಓ
ಹೋಲ್ ನೋಡಿ ನೀವು ಪೂರಾ ಹೆಂಗ್ ಆಗ್ತಿದೆ, ಯಾವ ಪ್ರಕಾರ ಹೋಲ್ ಆಗ್ತಿದೆ, ರೈತರಿಗೆ ಎಂತ ಹೋಲ್ ಬೇಕು, ಯಾವ ಬೆಳೆಗೆ ಎಂತ ಹೋಲ್ ಬೇಕು, ಎಷ್ಟು ಮೆಜರ್ಮೆಂಟ್ ಬೇಕು, ಎಷ್ಟು ಅಗಲ ಮಲ್ಚಿಂಗ್ ಎಷ್ಟು ಹೋಲ್ ಬೇಕು, ಎಲ್ಲ ಹೋಲ್ ನಾವು ಮಾಡ್ಕೊಡ್ತೀವಿ, ಪೂರಾ ಮಾಡ್ಕೊಡ್ತೀವಿ.
ಓಕೆ ಓಕೆ ಹಾ, ದೊಡ್ಡದು ಚಿಕ್ಕದು ಎಲ್ಲ ಬೆಳೆ ಬೆಳೆ ಅನುಗುಣವಾಗಿ.
ಅದಕ್ಕೋಸ್ಕರ ಮ್ಯಾನ್ಯುಯಲ್ ಮಿಷಿನ್ ಹಾಕಿದ್ ನಾವು, ನಾವು ಆಟೋಮೆಟಿಕ್ ಮಿಷಿನ್ ಹಾಕಿಲ್ಲ.
ಓಕೆ
ಎಲ್ಲ ಬೆಳೆಗೋಸ್ಕರ ಎಂತ ಬೆಳೆಗೆ, ಎಂತ ರೈತರಿಗೆ ಎಂತ ಹೋಲ್ ಬೇಕು ಅಂತ ಹೋಲ್ ನಾವು ಮಾಡ್ಕೊಡ್ತೀವಿ.
ಓಕೆ ಓ ಎಲ್ಲ ಟೈಮ್ ರೆಡಿ ಆಗ್ತಿದೆ ವೀಕ್ಷಕರು ನೋಡಿ, ಲೈವ್ ಆಗಿ ಇಲ್ಲಿ ಕಾಣ್ತಾ ಇದೆ ನಿಮ್ಗೆ.
ಹೌದ್ರಿ, ನಮ್ ಮನ್ಸಿಗೆ ಹೆಂಗಿದೆ ಅಂದ್ರೆ ರೈತರು ಬಾಂಧವರಿಗೆ ಎಷ್ಟಾಗುತ್ತೋ ಅಷ್ಟು ಈಸಿ ಆಗ್ಬೇಕು ಕೆಲಸ.
ಹೌದು, ಆಯಾಸ ಇಲ್ಲ, ಆರಾಮಾಗಿ ಆಗ್ಬೇಕು.
ಹಾಗೆ ಆರಾಮಾಗಿ ಆಗ್ಬೇಕು. ಯಾಕಂದ್ರೆ ಮಲ್ಚಿಂಗ್ ಆಗ್ತದೆ, ಅದಕ್ಕೋಸ್ಕರ ರೀ.
ಓಕೆ, ಹೌದು,
ಕಳೆ ಬರಬಾರ್ದು, ಮೇಂಟೆನೆನ್ಸ್ ಕಮ್ಮಿ ಬರ್ಬೇಕು, ಕೂಲಿಗೆ ನಮ್ದು ಕಮ್ಮಿ ಬೀಳ್ಬೇಕು ಅಂತ. ಸೊ ಅದಕ್ಕೋಸ್ಕರ ಇದು ಇನ್ನೂ ಒಳ್ಳೆ ಅನುಕೂಲ ಆಗುತ್ತೆ.
ಓಕೆ, ಹೋಲ್ ಬರುತ್ತೆ.
ವಿತ್ ಹೋಲ್ ಬರುತ್ತೆ, ವಿತ್ ಹೋಲ್ ಬಂತು, ಹೋಲ್ ವಿತ್ ಹೋಲ್ ಅಂತ, ಇದು ಜಿಗ್ಜಾಗ್ ಅಂತ. ಇದು ಜಿಗ್ಜಾಗ್, ಇದು ಸಿಂಗಲ್ ಹೋಲು ಬರುತ್ತೆ.
ಓಕೆ ಓಕೆ ಹಾ ಓಕೆ
ಇನ್ನೊಂದು ಬಂದು ಆನಿಯನ್ ಪಂಚಿಂಗ್, ನಾನು ನಿಮಗೆ ತೋರಿಸ್ತೀನಿ, ಅದ್ರ ಬಗ್ಗೆ ತೋರಿಸ್ತೀನಿ. ಅದಕ್ಕೋಸ್ಕರ ನಾನು ರೈತ ಬಾಂಧವರಿಗೆಲ್ಲ ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕ ಜನರೇ, ಕರ್ನಾಟಕ ರೈತ ಬಾಂಧವರೇ, ಎಲ್ಲಿಗೆ ಹೋದ್ರು ಯಾವ ಅಂಗಡಿಗೆ ಹೋದ್ರು ವಿಮಲ್ ಅಂತಾನೆ ಕೇಳ್ರಿ.
ಓಕೆ ಓಕೆ
ನಮ್ದು ಪಿ ವಿ ಸಿ ಪೈಪ್ ಆಗಿರ್ಬೋದು, ನಮ್ದು ಲ್ಯಾಟಲ್ ಆಗಿರ್ಬೋದು, ನಮ್ದು ಟ್ಯಾಂಕ್ ಆಗಿರ್ಬೋದು, ನಮ್ದು ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಎಲ್ಲ ವಿಮಲ್ ಬ್ರ್ಯಾಂಡ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ.
ಓಕೆ ಓಕೆ
ದಯವಿಟ್ಟು ವಿಮಲ್ ನ ಯೂಸ್ ಮಾಡ್ರಿ. ನಿಮ್ಮ ಏನಿದೆಯಲ್ಲ ಅದು ನಮಗೆ ಶೇರ್ ಮಾಡ್ರಿ. ನಿಮಗೆ ಹೆಂಗ್ ಅನ್ಸ್ತು ನಮ್ಮ ಐಟಮು, ದಯವಿಟ್ಟು ತಪ್ಪಿದ್ರು ಹೇಳ್ರಿ. ನಾವು ಅದನ್ನ ಬೇಕಾದ್ರೆ ಮತ್ತೆ ಚೇಂಜ್ ಮಾಡೋ ವ್ಯವಸ್ಥೆನೂ ಮಾಡ್ಕೊಂತೀವಿ.
ಖಂಡಿತ ಸರ್,
ಯಾಕಂದ್ರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ನಮ್ಮ ಮನ್ಸಾಗಿದೆ ರೈತ ಬಾಂಧವ ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ.
ರೈತನೇ ದೇಶದ ಬೆನ್ನೆಲುಬು.
ಹೌದ್ರಿ, ನಮ್ಮ ಮನ್ಸಾಗೂ ಹಂಗೆ ಇದೆ. ಯಾಕಂದ್ರೆ ನಮ್ ಇರೋದೇ ಪ್ರಾಡಕ್ಟ್ ರೈತರ ಮೇಲೆ ಡಿಪೆಂಡ್. ರೈತರು ಎಷ್ಟು ಚೆನ್ನಾಗಿ ಇಷ್ಟಪಟ್ಟಾರೋ ನಾವು ಅಷ್ಟು ಡೆವಲಪ್ಮೆಂಟ್ ಆಗ್ತೀವಿ. ನಮ್ಮ ಮನ್ಸಾಗ ಅಷ್ಟೇ ಇದೆ. ಇದೇ ಪ್ರಕಾರ ನಮ್ದೆಲ್ಲ ಲೋಡಿಂಗ್ ಆಗುತ್ತೆ ಪೂರ ಗಾಡಿನಾಗೆ. ನಮ್ದೇ ಆದ ವೆಹಿಕಲ್ ಇದೆ, ವೆಹಿಕಲ್ ನಾವೆಲ್ಲ ಪೂರ ಕರ್ನಾಟಕ ಪೂರ ಸರ್ವಿಸ್ ಕೊಡ್ತಿದೀವಿ.
ಓಕೆ ಓಕೆ ಇದೇ ತರ ವೆಹಿಕಲ್ ಎಲ್ಲ ಕಳಿಸ್ಕೊಡ್ತೀರ ಅವ್ರಿಗೆ.
ಹಾ ಹೌದ್ರಿ, ಎಲ್ಲಾ ಕಡೆ ನಮ್ ಸರ್ವಿಸ್ ಇದೆ.
ಓಕೆ
ರೈತ ಬಾಂಧವರು ಆಲ್ ಓವರ್ ಕರ್ನಾಟಕ ಒಂದು ಕಾಲ್ ಲಕ್ಷದ ಮಾಲು ಎಲ್ಲಿ ಜನ ಪರ್ಚೇಸ್ ಮಾಡ್ತಾರಂದ್ರೆ ನಮ್ ಕಡೆಯಿಂದ ನಾವು ಸರ್ವಿಸ್ ಅವರಿಗೆ ಫ್ರೀ ಡೆಲಿವರಿ ಕೊಡ್ತೀವಿ. ಒಂದು ಕಾಲ್ ಲಕ್ಷದ ಮಾಲ್ ಇರ್ಬೇಕ್ರಿ ರೈತರು.
ಓಕೆ ಓಕೆ
ಇದಾಗೆ ಬೇಕಾದ್ರೆ ಒಬ್ರು ರೈತರು ಬರ್ಲಿ, ಇಬ್ರು ಬರ್ಲಿ, ಇಲ್ಲ ಐದು ಜನ ಸೇರ್ಕೊಂಡ್ ಬರ್ಲಿ, ನಮಗೆ ಅದರಿಂದ ಏನು ವ್ಯತ್ಯಾಸ ಬೀಳಲ್ಲ. ನಮ್ಮ ಮನ್ಸಿಗೆ ಇಷ್ಟೇ ಇದೆ, ಒಂದು ಕಾಲ್ ಲಕ್ಷದ ಮಾಲ್ ಹೋದಲ್ಲಿ ನಾವು ಅವರಿಗೆ ಫ್ರೀ ಡೆಲಿವರಿ ಕೊಡ್ಬೇಕು ಅಂತ ನಮ್ದು ಆಸೆ.
ಫ್ರೀ ಡೆಲಿವರಿ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ
ಪೂರ ಯಾವ ಮೂಲೆ ರೈತರು ಬಾಳ ತಗೊಂಡ್ರೆ ನಾ ಪೂರ ಅವರಿಗೆ P V C pipe, lateral, mulching paper, drip lateral, tape lateral ಏನ್ ತಗೊಂಡ್ರು ನಾವು ಅವರಿಗೆ ಪೂರಾ ಫ್ರೀ ಡೆಲಿವರಿ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಓಕೆ okay ಒಟ್ಟಾರೆಯಾಗಿ ಏನೇ ತಗೊಳ್ಳಿ ಒಂದು ಕಾಲು ಲಕ್ಷ ಪರ್ಚೇಸ್ ಮಾಡಬೇಕು.
ಹೌದ್ರಿ, ಅಷ್ಟೇ ರೀ. ಮಾಡಲ್ಲಿ ನಾವು ಅವರಿಗೆ ಪೂರಾ ಫ್ರೀ ಡೆಲಿವರಿ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಓಕೆ, ಸೂಪರ್ ಸರ್. ಎಲ್ಲ ಡಿಸ್ಪ್ಲೇ ಅಲ್ಲಿ ಇಟ್ಟುಬಿಟ್ಟಿದ್ದೀರಾ ಎಲ್ಲಾನು.
ಹಾ, ಇಲ್ಲಿ ನೋಡ್ರಿ, ನಾವೆಲ್ಲ ಪೂರಾ ಐಟಮ್ ನಾವ್ ಏನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ ಎಲ್ಲ ಇಕ್ಕಿದೀನಿ.
ಸೊ ಓಕೆ ಓಕೆ
ಇದೆ ನೋಡ್ರಿ ವಿಮಲ್ ಗೋಲ್ಡ್ ನಾ ಹೇಳ್ತೀನಿ ನಿಮಗೆ ಲ್ಯಾಟ್ರಲ್.
ಓಕೆ
ಇದೇ I S I, ಓಕೆನಾ? ಇದಕ್ಕೆ ನಮ್ ಸಬ್ಸಿಡಿ ಎಲ್ಲ ವ್ಯವಸ್ಥೆ ಆಗುತ್ತೆ. ಪೂರಾ ಕರ್ನಾಟಕ ನೀವು ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಸಿರಿಕಲ್ಚರ್ ಯಾವ್ದೇ ಬೇಕಾ ತಗೊಂಡು ನೀವು ಆರಾಮಾಗಿ ನಾವು ಕ್ಲೈಮ್ ಮಾಡಿ ನಿಮಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಸಬ್ಸಿಡಿ ಎಲ್ಲ.
ಓಕೆ, ಸಬ್ಸಿಡಿ ಎಲ್ಲ.
ನಮ್ದು ಹಾ ನಮ್ದು ಯಾವ್ದು ಟೇಪ್ ಲ್ಯಾಟ್ರಲ್, ಇದು ನಮ್ದು ರೌಂಡ್ ಲ್ಯಾಟ್ರಲ್.
Okay
ಈಗ ನಾವು ಇನ್ಲೈನು ಆನ್ಲೈನು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
okay
ಎಲ್ಲಾ ಪ್ರಕಾರವಾಗಿ ಏನ್ ಬೇರೆ ಹಾಕ್ತೀವೋ ಅದಕ್ಕೋಸ್ಕರ ಏನ್ ಹಾಕ್ಬೇಕು ಅದನ್ನ ಹಾಕಿ ಅದಕ್ಕೆ ಸಹಾಯಧನ ಹೆಂಗಿಂದ ಗೌರ್ಮೆಂಟ್ ತರ್ಬೋದು, ಅದಕ್ಕೆಲ್ಲ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಪೂರಾ billing ವಗೇರಾ ಎಲ್ಲ ವ್ಯವಸ್ಥೆ ಬೇಕಾ ಮಾಡ್ಕೊಡ್ತೀವಿ.
okay
ಇದು ನಮ್ದು ಪೂರಾ P V C range, P V C pipe ಪೂರ ರೀ.
okay complete sir, ಎಲ್ಲ ಚಿಕ್ಕದಿರ್ಕೊಂಡು ದೊಡ್ಡವರೆಗೂ.
ಹಾ, ಅರ್ಧ ಇಂಚಿಂದ ಎಂಟು ಇಂಚ್ ವರೆಗೂ ನಾವೆಲ್ಲ ಪೂರಾ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ
ಇದಕ್ಕೆ ಮನೆಗೆ ಬೇಕಾಗುವ U P V C pipe ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಇದು ಬಂದು ನಮ್ದು ಮಲ್ಚಿಂಗ್ ರೇಂಜ್ ನೋಡ್ರಿ.
ಓಕೆ ಓಹೋ
ಪೂರಾ ಎರಡು ಅಡಿಯಿಂದ ಇಟ್ಕೊಂಡು ನಾವು ಏಳು ಅಡಿವರೆಗೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ
ಇದೆಲ್ಲ ಪೂರಾ ಪ್ರಿಂಟ್ ಬರುತ್ತೆ. ರೈತರು ಬಾಂಧವರಿಗೆ ಎಲ್ಲೂ ಮೋಸ ಆಗಲ್ಲ.
ಓಕೆ
ನಮ್ ನೋಡ್ರಿ, ಈ ಪ್ರಕಾರ ನಿಮಗೆ ಯಾವ ಕಂಪ್ನಿಯವರು ಜಲ್ದಿ ಒಳ್ಳೆ ಕಂಪ್ನಿ ನನ್ ಬಗ್ಗೆ ಹೇಳಲ್ಲ, ಬಾಕಿ ಮೀಡಿಯಂ ಕಂಪ್ನಿ ಎಲ್ಲ ಯಾವತ್ತೂ ಇದು ನಿಮಗೆ ಪ್ರಿಂಟ್ ಮಾಡ್ಕೊಳಲ್ಲ.
ಹೌದು ಹೌದು, ಎ ಟು ಜೆಡ್ ಎಲ್ಲ.
ನಮ್ದೆಲ್ಲ ಪೂರಾ ಡಿಸ್ಪ್ಲೇ ಬರುತ್ತೆ. ಎಷ್ಟು ಅಡಿ ಪೈಪ್ ಇದೆ, ಇದು ನಾಲ್ಕು ಅಡಿದು, ಇದು ನಾನೂರು ಮೀಟರ್, ಎಷ್ಟು ಥಿಕ್ನೆಸ್ ಇದೆ, ಟ್ವೆಂಟಿ ಫೈವ್ micron.
Okay okay
ಇದೇ ಪ್ರಕಾರ ಎಲ್ಲರಿಗೂ ಡಿಸ್ಪ್ಲೇ ಬರುತ್ತೆ ಅಂದ್ರೆ ಪೂರಾ ಯಾವುದೇ ಪ್ರಕಾರ ಮೋಸ ಇಲ್ಲ.
okay okay
ನಾನ್ ನಿಮಗೆ ಅನ್ನಲ್ಲ. ಇದು ನೋಡ್ರಿ, ಇದು ಆನಿಯನ್ ಪಂಚಿಂಗ್.
ಓಕೆ
ಹಾ, ನಮ್ದು ಆನಿಯನ್ ಪಂಚಿಂಗು, ಉಳ್ಳಾಗಡ್ಡೆ ಪಂಚಿಂಗ್ ಇದು.
ಉಳ್ಳಾಗಡ್ಡಿ.
ಹೌದು, ಉಳ್ಳಾಗಡ್ಡಿಗೋಸ್ಕರ. ಇದು ಬಂದು ಜಿಗ್ ಜಾಗ್ ಪಂಚಿಂಗು, ಇದು ಬಂದು ಸಿಂಗಲ್ ಪಂಚಿಂಗು, ಇದು ಬಂದು ಪ್ಲೈನ್.
ಓ, ಸಿಂಗಲ್ ಪಂಚಿಂಗ್, ಪ್ಲೇನ್,
ಹಾ, ಇಷ್ಟು ಟೈಪ್ ಆಗಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಯಾವ ಟೈಪ್ ಬೇಕು ಆ ಟೈಪ್ ಅಲ್ಲಿ.
ಹಾ, ರೈತರು ಬಾಂಧವರು ಅವ್ರಿಗೆ ಎಂತ ಬೇಕು, ಎಂತ ಕ್ವಾಲಿಟಿ ಬೇಕು, ಎಂತ ಪಂಚಿಂಗ್ ಬೇಕು, ಅದಕ್ಕೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಓಕೆ, ಸೂಪರ್
ರೈತರಿಗೆ ಎಷ್ಟಾಗುತ್ತೋ ಅಷ್ಟು ಅನುಕೂಲ ಆಗಲಿ ಅಂತ ನಮ್ದು ಏಮು. ಆ ವ್ಯವಸ್ಥೆ ಇದೆ.
super sir. ಸರ್, ಈಗ ಕೆಲವೊಂದು ಹಳೇದೆಲ್ಲ ತಗೊಂಡು ಮತ್ತೆ ನೀವೆಲ್ಲ ಇದ್ ಮಾಡ್ತೀರ ಅಂತ ಹೇಳಿದ್ರೆ ಅದು ಯಾವ ತರ ಸರ್?
ಹೌದ್ರಿ, ನಮ್ದು ಇನ್ನೊಂದು ಕಾನ್ಸೆಪ್ಟ್ ಇದೆ. ನಾವು ಇವಾಗ I S ಅಂತೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಇವಾಗ ಸಮ್ ರೈತರು ಬಂದು, ಸ್ವಲ್ಪ ರೈತರು ಬಂದು ಹೇಳ್ತಾರೆ, ನಮಗೆ ಒಂದ್ ವರ್ಷಕ್ಕೆ ಬೇಕು, ಒಂದು ವರ್ಷಕ್ಕೆ ಬೇಕು, ಸಾಕು, ನಮಗೆ ಅದಕ್ಕಿಂತ ಜಾಸ್ತಿ ಬೇಕಾಗಲ್ಲ ಅಂತ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ತೀವಿ, ನಾನ್ ಎಸ್ I ಕ್ವಾಲಿಟಿನೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಅದಕ್ಕೋಸ್ಕರ ಹೆಂಗ್ ಮಾಡ್ತೀವಿ ಅಂದ್ರೆ ಥರ್ಟಿ ಪರ್ಸೆಂಟ್ ನಾವು ವರ್ಜಿನ್ ಯೂಸ್ ಮಾಡ್ತೀವಿ, ಮತ್ತೆ seventy percent non virgin use ಮಾಡ್ತೀವಿ. ಅದಕ್ಕೋಸ್ಕರ ರೈತರ ಬಾಂಧವರಿಗೆ ಹೇಳಕ್ ನಾ ಇಷ್ಟಪಡ್ತೀನಿ, ನಿಮ್ಮ ಹತ್ರ ಇರೋ ಹಳೆ ಲ್ಯಾಟ್ರಲ್ ಬೇಕಾದ್ರೆ ನಾವು ತಗೊಳ್ತೀವಿ. ಅದನ್ನ ತಗೊಂಡು ನಾವು ನಾನ್ ಎಸ್ I ಗೋಸ್ಕರ ಯೂಸ್ ಮಾಡ್ತೀವಿ. ನಾವು ವಿಮಲ್ಗೆ ಎಲ್ಲೂ ಅದನ್ನ ಯೂಸ್ ಮಾಡಲ್ಲ. ವಿಮಲ್ ಇದ್ರೆ ಒಂದು ಏನಿದ್ರು ವರ್ಜಿನ್ ಮಾತ್ರ.
ಓಕೆ,
ನಾನ್ ವರ್ಜಿನ್ ಯಾವ್ದು ಯೂಸ್ ಮಾಡ್ತೀವಿ, ನಾನ್ ಎಸ್ I brand ಇದೆ ನಮ್ಮವು. ಏನು ಶಾರ್ಟ್ ಟರ್ಮ್ ಕ್ರಾಪ್ ಕೋಸ್ಕರ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಯೂಸ್ ಮಾಡ್ತೀವಿ.
ರೈತರು ಕೇಳಿದ್ರೆ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು ಸರ್ ನಮ್ಗೆ.
ಹೌದು, ಅದು
ಸ್ಟಾರ್ಟಿಂಗ್ ಬಂದಾಗ ನಾನು ಒಂದು ಮಹಾವೀರ ಸ್ವಾಮಿ ಅವ್ರದ್ದು ವಚನ ಒಂದು ಇದ್ ಮಾಡಿದ್ರಿ ಸರ್. ಯಾವ ತರ ಸರ್, ಹೆಂಗ್ ಹೆಂಗಿದೆ ನಿಮ್ದು ಬಂದ ತಕ್ಷಣ?
ಏನಿಲ್ಲ, ಇದು ನಮ್ದೊಂದು ಥೀಮು.
ಓಕೆ,
ನಮ್ದು ಹೆಂಗಿದೆ, ವ್ಯಾಪಾರ ಅಂತೂ ಮಾಡ್ತಿದೀವಿ. ಒಂದ್ ಮನ್ಸಾಗಿದೆ ಜನರಲ್ಲಿನೂ ಒಂದ್ ಜೀವನ, ಜೀವನದ ಬಗ್ಗೆ ಹೆಂಗ್ ಮಾಡ್ಬೇಕು, ಜೀವನ ನಾವ್ ಹೆಂಗ್ ತೆಗಿಬೇಕು ಅಂತ.
ಹೌದು ಹೌದು
ಸೊ ಇದಾಗ ಏನ್ ತೋರಿಸಿದೀವಿ, ಫಸ್ಟ್ ಜೀವನದಾಗ ಜ್ಞಾನ ಬೇಕಾ, ಲಕ್ಷ್ಮಿ ಬೇಕಾ? ನಾವು ಅದ್ರ ಲಕ್ಷ್ಮಿನೇ ಚಾಯ್ಸ್. ಇವಾಗ ನೈಂಟಿ ಪರ್ಸೆಂಟ್ ಜನ ಎಲ್ಲ ಚಾಯ್ಸ್ ಮಾಡಿ ಲಕ್ಷ್ಮಿನೇ.
ಹೌದು
ಬಾಯಿಂದ ಹೇಳ್ತಾರೆ ನಮಗೆ ಜ್ಞಾನ ಬೇಕು ಅಂತ, ಬಾಕಿ ಹೇಳೋದೆಲ್ಲ ಏನಿದ್ರು ಲಕ್ಷ್ಮಿನೇ ಯೂಸ್ ಮಾಡ್ತಾರೆ.
ಹೌದು
ಸೊ ನಮ್ ಮನ್ಸಾಗಿದೆ ಫಸ್ಟ್ ಜ್ಞಾನ ಪ್ರವೇಶ ಆಗ್ಬೇಕು ಇದಕ್ಕೆ ಆತ್ಮದಾಗೆ, ಅದಾದ್ಮೇಲೆ ಲಕ್ಷ್ಮಿ ಬಂದ್ರೆ ಅನುಕೂಲ ಅಂತ.
ಓಕೆ
ಸೊ ಇದನ್ನ ನಾವೆಲ್ಲ ತೋರಿಸಿದೀವಿ.
ಹೌದು
ಕೆಟ್ಟ ವಚನ ಹೇಳ್ಬಾರ್ದು, ಸರಿನಾ? ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು. ನಮ್ ಕೆಟ್ಟ ಟೈಮಾಗೆ ಪಾಪ ನಮ್ಗೆ ಯಾರನ್ನ ಹೆಲ್ಪ್ ಮಾಡ್ತಾರೆ ಅವರಿಗೆ ಸಹಾಯ ತನಕ ಮರಿಬಾರ್ದು.
ಹೌದು,
ಇವನ್ನೆಲ್ಲ ನಾವು ಬಿಟ್ರೆ ಅದಾದ್ಮೇಲೆ ನಮ್ಮ ಜೀವನದಲ್ಲಿ ಲಕ್ಷ್ಮಿ ಬಂದ್ರೆ ಅದು ಶಾಶ್ವತ ಲಕ್ಷ್ಮಿ, ಅದು ಅದು ಎಲ್ಲಿಗೆ ಹೋಗಲ್ಲ ರೀ.
ಖಂಡಿತ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್. ಫಸ್ಟ್ ಸರಸ್ವತಿ ಬರ್ಬೇಕು, ಫಸ್ಟ್ ಜ್ಞಾನ ಬರ್ಬೇಕು, ಅದಾದ್ಮೇಲೆ ಲಕ್ಷ್ಮಿ ಬರ್ಬೇಕ್ರಿ. ಅವಾಗ ಮಾತ್ರ ಲಕ್ಷ್ಮಿ ಆರಾಮ.
ಖಂಡಿತ.